Hi hello ಎಲ್ರಿಗೂ ನಮಸ್ಕಾರ. Welcome to Vis I D creative channel. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಆ್ಯಂಡ್ ಎಲ್ಲರ ಫೇವ್ರೆಟ್ ಸ್ಪೆಷಲ್ ರೆಸಿಪಿ ಒಗ್ಗರಣೆ ಮಿರ್ಚಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಎರಡೂ ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಉತ್ತರ ಕರ್ನಾಟಕದವ್ರಿಗೆ ಒಗ್ಗರಣೆ ಮಿರ್ಚಿ ಅಥವಾ ಗಿರ್ಮಿಟ್ ಮಿರ್ಚಿ ಅಂತಂದರೆ ಪಂಚಪ್ರಾಣ ಅಂತ ಹೇಳಿದ್ರು ತಪ್ಪಾಗಲ್ಲ. ಸೊ ಇವತ್ತು ಒಗ್ಗರಣೆ ಮಿರ್ಚಿ ಯಾವ ರೀತಿ ಎಲ್ಲ ನಾನು ಪ್ರಿಪೇರ್ ಮಾಡಿದ್ದೀನಿ ಅಂತ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಮುಂಚಿತವಾಗಿ ಮೆಣಸಿನ್ಕಾಯಿ, ಮಿರ್ಚಿ ಮೆಣಸಿನ್ಕಾಯಿ ತೊಗೊಳ್ಬೇಕು. ಚೆನ್ನಾಗಿ ತೊಳೆದು ಅದಾದ ನಂತರ ಇದರಲ್ಲಿ ನಾನು ಸ್ವಲ್ಪ ಉಪ್ಪು ಸೇರಿಸಿ ತೊಳಿತಾ ಇದ್ದೀನಿ. ಸೊ ನಾವು ಉಪ್ಪು, ಬೇಕಿಂಗ್ ಸೋಡಾ, ಈ ಥರ ಸೋಡಾ ಪುಡಿ ಈ ರೀತಿ ಎಲ್ಲ ಆ್ಯಡ್ ಮಾಡಿ ತೊಳೆದ್ರೆ ಚೆನ್ನಾಗಿರುತ್ತೆ. ತರಕಾರಿ ಯಾವುದೇ ಆಗಿರಲಿ, not only ಮೆಣಸಿನ್ಕಾಯಿ. ಸೊ ನೀಟಾಗಿ ತೊಳೆದು ಆ ನೀರೆಲ್ಲ ತೆಗೆದು ನೀಟಾಗಿ ಅದಾದಮೇಲೆ ನಾನು ಒನ್ ಬೈ ಒನ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತುಂಬು ಹಾಗೆ ಎಡ್ಜು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಗ್ಗರಣೆನೂ ಮಾಡ್ತಾ ಇದ್ದೀನಲ್ಲ, ಸೊ ಹಾಗಾಗಿ ಆನಿಯನ್ ಎಲ್ಲನೂ ಹಚ್ಕೊಳ್ತಾ ಇದ್ದೀನಿ. ಆ್ಯಂಡ್ ಆನಿಯನ್ನು ವಾಟ್ರಲ್ಲಿ ಹಾಕಿಟ್ಕೊಂಡ್ರೆ ಚೆನ್ನಾಗಿ, ವಾಟ್ರಲ್ಲಿ ಹಾಕಿದ್ಮೇಲೆ ಫೈವ್ ಟು ಟೆನ್ ಮಿನಿಟ್ಸ್ ಆದಮೇಲೆ ನಾವು ಹಚ್ಕೊಂಡ್ರೆ ಕಣ್ಣಲ್ಲಿ ನೀರು ಬರೋದಿಲ್ಲ, ಖಾರ ಆಗೋದಿಲ್ಲ. ಆ ರೀಸನ್ಗೂ ಹಾಗೆ ಕ್ಲೀನು ಆಗುತ್ತೆ. Not only ಕಣ್ಣಲ್ಲಿ ನೀರು ಬರೋದಿಲ್ಲ ಅಂತಲ್ಲ, ಆನಿಯನಲ್ಲಿ ಮೇಲೆ ಕೆಲವು ಆನಿಯನ್ಸ್ಗೆ ಮೇಲೆ ಕಪ್ ಇರುತ್ತಲ್ಲ, ಆ ಕಲರ್ನೂ ಹೋಗುತ್ತೆ, ಕ್ಲೀನ್ ಆಗುತ್ತೆ, ನಾವು ತೊಳೆದಾಗೂ ಆಗುತ್ತೆ. ಸೊ ಈ ರೀತಿ ಸಿಪ್ಪೆ ತೆಗೆದಿಟ್ಕೊಳ್ತಾ ಇದ್ದೀನಿ, ನೀರಲ್ಲಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಮೆಣಸಿನ್ಕಾಯ್ದೆಲ್ಲ ಪ್ರೊಸೆಸ್ ಮುಗಿದ ಮೇಲೇ ಬೇರೆಲ್ಲನೂ ಮಾಡ್ತೀನಿ. ಯಾಕಂದರೆ ನಾವು ಬೀಜ ತೆಗೆಯೋದೆಲ್ಲ ಇರುತ್ತಲ್ಲ, ಕೆಲವು ಮೆಣಸಿನ್ಕಾಯಿ ಸಿಕ್ಕಾಪಟ್ಟೆ ಖಾರ ಇರುತ್ತೆ. ಸೊ ಅದಾದಮೇಲೆ ನಾವು ಆನಿಯನ್ನು ಎಲ್ಲ ಕೆಲಸ ಮಾಡಿಕೊಂಡ್ರೆ, ಆನಿಯನ್ ಹಚ್ಚೋದು ಮಾಡಿಕೊಂಡ್ರೆ ಕೈಗೆ ಮೆತ್ಕೊಂಡಿರೋ ಖಾರ ಎಲ್ಲನೂ ಹೋಗುತ್ತೆ. ಸೊ ಬರ್ನಿಂಗ್ ಸೆನ್ಸೇಷನ್ ಅನ್ನೋದು ಹೋಗುತ್ತೆ ಕೈಗೆ. ಸೊ ನಾನು ಈ ರೀತಿ ಮಿರ್ಚಿಗೆ ಯಾವುದೆಲ್ಲ ಬೇಕೋ ಅದನ್ನು ಈ ರೀತಿ ಚಿಕ್ಕ ಹೆಡ್ಜು ಹಾಗೂ ತುಂಬನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ಆ ಎಡ್ಜು ಬಂದಿರೋ ಮೆಣಸಿನ್ಕಾಯಿ ಒಗ್ಗರಣೆಯಲ್ಲಿ ನಾನು ಯೂಸ್ ಮಾಡ್ಕೊಳ್ತೀನಿ. ಹಾಗೆ ಈ ಸ್ಪೂನಲ್ಲಿ ಈ ಎಡ್ಜಿದೆ ನೋಡಿ, ಆ ಎಡ್ಜಿಂದ ಮಾತ್ರ ನಾವು ಮೆಣಸಿನ್ಕಾಯಲ್ಲಿರೋ ಬೀಜ ತೆಗಿಬೇಕಾಗುತ್ತೆ. ನಾನು ಭಾಳ ಸರಿ ಬೀಜ ಮಾತ್ರ ತೆಗಿತೀನಿ, ಅದರಲ್ಲಿ ಜೀರಿಗೆ ಉಪ್ಪು ತುಂಬೋದಿಲ್ಲ. ಈಗ ನಾನು ಯಾವಾಗೋ ಒಮ್ಮೆ ಮಾತ್ರ ಜೀರಿಗೆ ಉಪ್ಪು ತುಂಬೋದು. ಸೊ ಇವತ್ತು ನಾನು ತುಂಬಿ ತೋರಿಸ್ತಾ ಇದ್ದೀನಿ. ಹಾಗೆ ನಾವು ಸ್ಪೂನ್ ಎಡ್ಜ್ ಮಾತ್ರ ತೊಗೋಬೇಕು. ನಾನು ಮುಂಚೆ ಈ ಎಡ್ಜ್ ತೊಗೊಳ್ತಾ ಇದ್ದೆ, ನೀಟಾಗಿ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಎಡ್ಜಿಂದ ನೀಟಾಗಿ ಆಗುತ್ತೆ ನೋಡಿ. ಎಲ್ಲ ಸೀಡ್ಸ್ ತೆಗೆದಿದ್ದೀನಿ. ನೆಕ್ಸ್ಟ್ ಜೀರಿಗೆ ಉಪ್ಪು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ಗೂ ನಾವು ರೀಫಿಲ್ ಮಾಡ್ಕೊಳ್ಳೋಕ್ಕೆ ಬರುತ್ತೆ ಅಂತ, ಮೀನ್ಸ್ ಫಿಲ್ ಮಾಡ್ಕೊಳ್ಳೋಕ್ಕೆ ಬರುತ್ತೆ. ನೆಕ್ಸ್ಟ್ ನಾವು ಮಿರ್ಚಿ ಮಾಡಿದಾಗೂ ಅಡ್ವಾನ್ಸ್ನು ಪೌಡ್ರ್ ಮಾಡಿಟ್ಕೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ. ಸೊ ಈ ರೀತಿಯಾಗಿ ಎಲ್ಲ ಮೆಣಸಿನ್ಕಾಯಿಗೂ ಒಂದೊಂದಾಗಿ ತುಂಬಿಟ್ಕೊಂಡು ಮುಂಚೆನೇ ಮೆಣಸಿನ್ಕಾಯಿ ಪ್ರೊಸೆಸ್ ಎಲ್ಲ ನಾವು ಮುಗಿಸ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ಈ ರೀತಿ ಎಲ್ಲ ಒನ್ ಬೈ ಒನ್ ಆಗಿ ನಾನು ತುಂಬ್ಕೊಳ್ತಾ ಬಂದಿದ್ದೀನಿ. ನೆಕ್ಸ್ಟ್ ಆನಿಯನ್ ಹಚ್ಕೊಳ್ಳೋದು. ಒಗ್ಗರಣೆಗೆ ಆನಿಯನ್ ಟೊಮೊಟೊ ಎಲ್ಲನೂ ಹಚ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಕೊತ್ತಂಬರಿ ಹಾಗೂ ನಿಂಬೆಹಣ್ಣು ಇದೆಲ್ಲ ಒಗ್ಗರಣೆ ಮಂಡಳ ಒಗ್ಗರಣೆ ಮಾಡೋದಕ್ಕೆ, ಮೀನ್ಸ್ ಮಂಡಕ್ಕಿ ಒಗ್ಗರಣೆ. ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆನೂ ಹಾಕ್ಕೊಳ್ಬೋದು. ನಾನು ಇಲ್ಲಿ ಹಾಕ್ಕೊಂಡಿಲ್ಲ. ಹಾಗೆ ಇಂಗು ಇಂಗು ಆ್ಯಡ್ ಆದಷ್ಟೆಲ್ಲ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಆನಿಯನ್, ಚಿಲ್ಲಿ, ಕರಿಬೇವು ಎಲ್ಲನೂ ಒನ್ ಬೈ ಒನ್ ಮುಂಚಿತವಾಗಿ ಚಿಲ್ಲಿ ಹಾಕಿ ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸಿದ್ರೆ ಆ ಖಾರ ಅನ್ನೋದು, ಘಾಟ್ ಅನ್ನೋದು ಚೆನ್ನಾಗಿ ಎಣ್ಣೆಯಲ್ಲಿ ಬರ್ಕೊಳ್ಳುತ್ತೆ ಹಾಗೂ ಆ ಮಂಡಕ್ಕಿಗೂ ಸೇರಿಕೊಳ್ಳುತ್ತೆ. ಸೊ ಟೇಸ್ಟ್ ಚೆನ್ನಾಗಿರುತ್ತೆ. ಆನಿಯನ್ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕಿದರೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ, ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ನಾನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ತಾ ಇದ್ದೀನಿ. ಆ ಕಡೆ ಆನಿಯನು, ಮೆಣಸಿನ್ಕಾಯಿ ಎಲ್ಲನೂ ಎಣ್ಣೆಯಲ್ಲಿ ಬಾಡೋ ಟೈಮ್ಗೆಲ್ಲ ಇಲ್ಲಿ ಮಂಡಕ್ಕಿ ಎಲ್ಲ ನೀರಲ್ಲಿ ನೆನೆಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಅರಿಶಿಣ, ಟೊಮೊಟೊ ಎಲ್ಲ ಹಾಕಿ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ಈ ಗ್ಯಾಪಲ್ಲಿ ಮಂಡಕ್ಕಿ ಎಲ್ಲ ನೆಂದಿರುತ್ತೆ. ಸೊ ಅದಾದಮೇಲೆ ಆ ಮಂಡಕ್ಕಿ ತೊಗೊಂಡು ಈ ರೀತಿ ಹಾಕ್ಕೊಳ್ತಾ ಬರೋದು. ಅದಾದಮೇಲೆ ಇನ್ನೊಂದು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಮಿಲ್ಕ್. ಸ್ವಲ್ಪ ಮಿಲ್ಕ್ ಆ್ಯಡ್ ಮಾಡಿದ್ರೆ ಸ್ಮೂತ್ನೆಸ್ಸೂ ಚೆನ್ನಾಗಿರುತ್ತೆ ಹಾಗೂ ಟೇಸ್ಟ್ನು ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಉಪ್ಪು, ಕೊತ್ತಂಬರಿ ಸೊಪ್ಪು, ಕಡಲೆಬೇಳೆ ಹಿಟ್ಟು, ಸಾರಿ ಪುಟಾಣಿ ಹಿಟ್ಟು ಆ್ಯಡ್ ಮಾಡಿ ಚೆನ್ನಾಗಿ ಕೈ ಆಡಿಸಿ ಬಿಸಿ ಬಿಸಿಯಾದ ರುಚಿಕರವಾದ ಒಗ್ಗರಣೆ, ಉತ್ತರ ಕರ್ನಾಟಕದ ಸ್ಪೆಷಲ್ ಒಗ್ಗರಣೆ ರೆಡಿ ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನಾನು ಮಿರ್ಚಿ ಮಾಡ್ಕೊಳ್ಳೋಕ್ಕೆ ಕಡಲೆ ಹಿಟ್ಟು, ಉಪ್ಪು ಹಾಗೂ ಅಜ್ವಾನ, ಓಂಕಾಳು ಅಂತ ಹೇಳ್ತೀವಲ್ಲ, ಅದನ್ನು ಚೆನ್ನಾಗಿ ಕೈ ಎರಡು ಕೈ ಮಧ್ಯೆ ರಬ್ ಮಾಡಿ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಾದಮೇಲೆ ಸೋಡಾ ಎಲ್ಲನೂ ಹಾಕಿ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ತಾ ಈ ರೀತಿ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ನೀರಾಗಿದೆ, ಅದಾದಮೇಲೆ ಮತ್ತೆ ಹಿಟ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ನೋಡಿ, ರೆಡಿ ಆಗ್ತಾಯಿದೆ. ಮಿರ್ಚಿ ಹಾಕಿ ಬಿಸಿ ಬಿಸಿಯಾದ ಕ್ರಿಸ್ಪಿ ಹಾಗೂ ಟೇಸ್ಟಿಯಾದ ಮಿರ್ಚಿ ರೆಡಿ ಆಗ್ತಾಯಿದೆ. ನಿಮಗೆಲ್ಲ ಯಾರಿಗಾದ್ರೂ ಇಷ್ಟನಾ ಒಗ್ಗರಣೆ ಮಿರ್ಚಿ ಅಂತ? ಉತ್ತರ ಕರ್ನಾಟಕದವರೇ ಅಂತಲ್ಲ, ದಕ್ಷಿಣ ಕರ್ನಾಟಕದವ್ರನ್ನೂ ಇಷ್ಟಪಡ್ತಾರೆ. ಯಾರಿಗೆಲ್ಲ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ. ಹಾಗೂ ನೀವು ಮನೆಯಲ್ಲಿ ಮಾಡಿದಾಗ ಯಾವ ರೀತಿ ಎಲ್ಲ ಮಾಡ್ತೀರಾ ಅಂತೇಳಿ ಪ್ರೊಸೆಸ್ ಹೇಳಿ. ಇದು ಬಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹುಳಿದಿದೆ ಅಂತೇಳಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಹಾಗೂ ಟೊಮೊಟೊ ಮಿರ್ಚಿನೂ ಹಾಕಿದ್ದೀನಿ. ಆ್ಯಂಡ್ ಇನ್ನೊಂದು ಪ್ರೊಸೆಸ್ ನೋಡಿ, ಇಲ್ಲಿ ನಾವು ಎಣ್ಣೆ ಎಲ್ಲ ಇಳ್ಕೊಳ್ಳೋದಕ್ಕೆ ಜರಡಿ ಮೇಲೆ ಇಟ್ಟು ಕೆಳಗಡೆ ಪುಟ್ಟಿ ಇಟ್ಟರು ಎಣ್ಣೆ ಎಲ್ಲ ಚೆನ್ನಾಗಿ ಕೆಳಗೆ ಇಳ್ಕೊಳ್ಳುತ್ತೆ. ಸೊ ನಾವು ಮಿರ್ಚಿ ಎಣ್ಣೆ ಎಣ್ಣೆಯಾಗಿ ಇರೋದಿಲ್ಲ. ನಾವು ಯಾವುದೇ ಎಣ್ಣೆ ಐಟಮ್ ಮಾಡಿದರೂ ಈ ರೀತಿ ಪ್ರೊಸೆಸ್ ಈ ಹಾಕಿ ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ರುಚಿಕರವಾದ ಮಣ್ಣೆಳ ಒಗ್ಗರಣೆ ಮಿರ್ಚಿ ರೆಡಿ. ಸೊ ಇನ್ಯಾಕೆ ತಡ, ಈ ವಿಡಿಯೋ ನಿಮಗೆ ಲೈಕ್ ಆಗಿತ್ತು ಅಂತಂದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬೆಲ್ ಐಕನ್ ಪ್ರೆಸ್ ಮಾಡಿ. Thank you for watching.